ವಿಷಯ ಚರ್ಚೆ ಗಾಂಧೀಜಿಯವರ ಬಗ್ಗೆ. ಇಲ್ಲಿ ಈಗ ಹತ್ತಿಯನ್ನು ಗಾಂಧೀಜಿಯವರು ಏನ್ ಮಾಡ್ತಿದ್ರು? ಹತ್ತಿಯಿಂದ ಏನ್ ತಯಾರು ಮಾಡ್ತಿದ್ರು ಗಾಂಧೀಜಿಯವರು? ಏನ್ ಉಪಯೋಗ?
ಲಪಾಟಿ.
ಬಟ್ಟೆ ತಯಾರು ಮಾಡ್ತಿದ್ರಲ್ಲ, ಹಾ, ಏನೇನ್ ತಯಾರು ಮಾಡ್ತಿದ್ರು?
ಲಪಾಟಿ.
ಲಪಾಟಿ, ಅಂಗಿ, ವಸ್ತ್ರ, ಆಮೇಲೆ ಒಲ್ಲಿ ಅಂತಾರಲ್ಲ, ಹ್ಮ್ ಒಲ್ಲಿ.
ಅಂಗಿ. ವಸ್ತ್ರ.
ಅವರು ಗಾಂಧೀಜಿಯವರು ಇದನ್ನ ಉಪಯೋಗ ಮಾಡ್ಕೊಂಡು ಬಟ್ಟೆ ಎಲ್ಲ ತಯಾರು ಮಾಡ್ತಿದ್ರು. ಹಾಗಾದ್ರೆ ಈಗ ನಾವೇನ್ ಹತ್ತಿಯಿಂದ ಉಪಯೋಗ ಮಾಡ್ಕೊಂತೀವಿ?
ಹತ್ತಿಯಿಂದ ಕಿವ್ಯಾಗ ಹೊಲಸ್ ತಕ್ಕಂತೀವಿ.
ಹಾ, ಹತ್ತಿಯಿಂದ ಕಿವಿಯಾಗ ಹೊಲಸ್ತಕಂತೀವಿ. ಮತ್ತೆ
ದೀಪ ಹಚ್ಚಾಕ.
ದೀಪ ಹಚ್ಚಕ್ ಬೇಕು. ಮತ್ತೆ
ಊದಿನ ಕಡ್ಡಿ ಹಚ್ಚಾಕ.
ದೀಪ,
ಡಾಕ್ಟರ್ ಚೂಜಿ ಮಾಡಿ ಮಕ್ಳ ಹತ್ತಿ ಇಡಾಕ.
ಹಾ, ಡಾಕ್ಟರ್ ಚೂಸಿ ಮಾಡ್ತಾರಲ್ಲ, ಅವಾಗ ಹತ್ತಿ ಇಡ್ತಾರ. ಮತ್ತೆ ಮತ್ತೆ ಏನ್ ಮಾಡ್ತೀವಿ ನಾವ್ ಇದನ್ನ? ಎಲ್ಲಾರ ಹೊರಗ್ ಹೊಂಟ್ರ ಚಳಿ ಆಗತ್ತಂತ ಕಿವ್ಯಾಗ ನಾವು ಇದನ್ನ ಎರಡು ಕಡೆ ಹತ್ತಿಯನ್ನು ಇಟ್ಕೊಂಡು ಹೋಗ್ತೀವಿ. ನಮಗೂ ಉಪಯೋಗ ಬರುತ್ತಲ್ಲ ಇದು, ಹೌದಿಲ್ಲ? ಸರಿ.